ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಇದು ವಿಶೇಷವಾದಂತಹ ಗುರುವಿನ ಯೋಗ ಫಲದ ಕಾರ್ಯಕ್ರಮ. ಅದರಲ್ಲಿ ನಾವು ಕನ್ಯಾ ರಾಶಿಗೆ ತೆಗೆದುಕೊಳ್ತೇವೆ. ಕನ್ಯಾ ರಾಶಿವರಿಗೆ ನೋಡಿ, ಇದುವರೆಗೂ ಸಹ ಬಹಳ ಸಮಸ್ಯೆಗಳು, ಗೊಂದಲಗಳು ಇವೆಲ್ಲವೂ ಸಹ ಇತ್ತು. ಈಗ ಸಪ್ತಮ ದೃಷ್ಟಿ, ಶನಿಯ ದೃಷ್ಟಿ ನೇರವಾಗಿ ಕನ್ಯಾ ರಾಶಿಗೆ ಬರುತ್ತೆ. ದಶಮ ಸ್ಥಾನದಲ್ಲಿ ಗುರು ಬರ್ತಾರೆ. ಜೊತೆಯಲ್ಲಿ 9ನೇ ಸ್ಥಾನಕ್ಕೆ ಶುಕ್ರ ಬರ್ತಾರೆ. ನಿಮಗೆ ಹಣಕಾಸಿನ ಅನುಕೂಲಗಳು ತುಂಬಾ ಚೆನ್ನಾಗಾಗುತ್ತೆ ಕನ್ಯಾ ರಾಶಿವರಿಗೆ. ವ್ಯವಹಾರದಲ್ಲಿ ಪ್ರಗತಿಯನ್ನ ಕಾಣ್ತೀರಿ, ಬಿಸ್ನೆಸ್ ಸೂಪರ್ ಆಗಿ ನಡೆಯುತ್ತೆ. ನಿಮ್ಮ ಪ್ರಯತ್ನಿಸಿದ ಕೆಲಸಗಳಲ್ಲಿ ಹಣಕಾಸಿನ ಯೋಗ ಬಲ ತುಂಬಾ ಚೆನ್ನಾಗಿ ಬರುತ್ತೆ. ಈ ಬಂದಂತ ಹಣಕಾಸಿನ ಯೋಗ ಬಲ ನಿಮ್ಮ ಜೊತೆಯಲ್ಲಿ ದೀರ್ಘಕಾಲದ ಅವಧಿವರೆಗೂ ಸಹ ನಿಮ್ಮ ಹತ್ರ ಹಣಕಾಸು ಇರೋದಿಲ್ಲ. ಹಣಕಾಸಿನ ಅತಿಯಾದಂತಹ ದುಂದು ವೆಚ್ಚಗಳನ್ನ ಮಾಡುವಂತ ಗ್ರಹ ಯಾರು ಅಂತ ಅಂದ್ರೆ ಅವರು ಸಪ್ತಮದಲ್ಲಿ ಶನಿಯ ನೇರ ದೃಷ್ಟಿ ನಿಮ್ಮಲ್ಲಿ ಇದೆಯಲ್ಲ, ಆ ಶನಿಯ ಕ್ರೂರ ದೃಷ್ಟಿ ನಿಮಗೆ ಹಣಕಾಸಿನ ದುಂದು ವೆಚ್ಚಗಳನ್ನ ಮಾಡುತ್ತೆ. ಯಾವ ರೀತಿ ದುಂದು ವೆಚ್ಚಗಳನ್ನ ಮಾಡುತ್ತೆ ಕನ್ಯಾ ರಾಶಿವರಿಗೆ ಅಂದ್ರೆ ನೋಡಿ, ಅನಾರೋಗ್ಯದ ಪೀಡಿತರಾಗ್ತೀರಿ. ಕುಟುಂಬದಲ್ಲಿ ಒಬ್ಬರು ತಪ್ಪಿದ್ರೆ ಇನ್ನೊಬ್ಬರು, ಇನ್ನೊಬ್ಬರು ತಪ್ಪರೆ ಇನ್ನೊಬ್ಬರು, ಆರೋಗ್ಯದಲ್ಲಿ ವ್ಯತ್ಯಾಸಗಳಾಗಿ ಹಣಕಾಸಿನ ದುಂದು ವೆಚ್ಚ ಆರೋಗ್ಯಕ್ಕಾಗಿ ಆಗುತ್ತೆ. ಜೊತೆಯಲ್ಲಿ ಕನ್ಯಾ ರಾಶಿವರಿಗೆ ಗುರುವು ದಶಮ ಸ್ಥಾನದಲ್ಲಿ ಗುರು ಬಂದಾಗ ಗುರುವಿನ ಯೋಗ ಫಲ ಬರುತ್ತೆ. ಬುಧನೂ ಸಹ ದಶಮ ಸ್ಥಾನದಲ್ಲಿ ಬಂದಾಗ ಬುಧನ ಯೋಗ ಫಲವೂ ಬರುತ್ತೆ. ಕನ್ಯಾ ರಾಶಿ ಸ್ವಕ್ಷೇತ್ರಾಧಿಪತಿ ಬಂದು ಬುಧಗ್ರಹ. ಬುಧಗ್ರಹ ಗುರುಗ್ರಹ ಯಾವಾಗ ಯೋಗದಲ್ಲಿ ಬರ್ತಾರೋ ನಿಮ್ಮನ್ನ ರಕ್ಷಣೆ ಮಾಡುವುದಕ್ಕೋಸ್ಕರವಾಗಿ ಬಂದಂತಹ ಬುಧ ಮತ್ತೆ ಗುರುಗ್ರಹ ನಿಮ್ಮ ಆಲೋಚನಾ ಶಕ್ತಿಯನ್ನ ದುಪ್ಪಟ್ಟು ಮಾಡ್ತಾರೆ. ಯಾರ ಜೊತೆಯಲ್ಲಿ ಹೆಂಗಿರ್ಬೇಕು, ಯಾರ ಜೊತೆಯಲ್ಲಿ ವ್ಯವಹರಿಸಬೇಕು, ಸಮಸ್ಯೆಗಳು ಬಂದಾಗ ಅದನ್ನು ಹೆಂಗೆ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು, ಈ ವ್ಯಕ್ತಿ ಜೊತೆಯಲ್ಲಿ ಹೆಂಗೆ ಒಡನಾಟವನ್ನು ಇಟ್ಕೊಳ್ಬೇಕು, ಯಾವ ಸಂದರ್ಭದಲ್ಲಿ ಯಾರ ಜೊತೆಯಲ್ಲಿ ಹೆಂಗೆ ನಾವು ನಡ್ಕೊಳ್ಬೇಕು, ಇದೆಲ್ಲ ಉತ್ತಮವಾದಂತಹ ಆಲೋಚನಾ ಶಕ್ತಿ ಕೊಟ್ಟಂತ ಗ್ರಹ ಯಾರು ಅಂತ ಅಂದ್ರೆ ಬುಧ ಗ್ರಹ ಮತ್ತೆ ಗುರುಗ್ರಹ. ಹಣಕಾಸು ತುಂಬಾ ಅನುಕೂಲಗಳಾಗುತ್ತೆ, ಆರೋಗ್ಯದಲ್ಲಿ ತುಂಬಾ ವ್ಯತ್ಯಾಸಗಳಾಗುತ್ತೆ.
ಈ ಆರೋಗ್ಯ ವ್ಯತ್ಯಾಸವನ್ನ ನಾವು ತಪ್ಪಿಸ್ಕೊಳ್ಳಿಕ್ಕಾಗೋದಿಲ್ಲ. ಆರೋಗ್ಯ ವ್ಯತ್ಯಾಸಗಳನ್ನ ಕೊಡುವುದಕ್ಕೋಸ್ಕರವಾಗಿ ಗ್ರಹಗಳು ಎರಡು ಬಂದು ಕುಂತ್ಕೊಳ್ತವೆ. ಆದ್ರೆ ಹಣಕಾಸಿನ ದುಂದು ವೆಚ್ಚಗಳನ್ನ ನಾವು ತಪ್ಪಿಸ್ಕೊಳ್ಬಹುದು. ಬೇರೆಯವರ ಕ್ರೂರ ದೃಷ್ಟಿಗಳಿಗೆ ನಾವು ತಪ್ಪಿಸ್ಕೊಳ್ಳಿಕ್ಕೆ ಅವಕಾಶಗಳಿದೆ ಗುರು ಮತ್ತೆ ಬುಧನಿಂದ. ಮತ್ತೆ ನೀವು ನಡ್ಕೊಳ್ಳುವಂತ ನಡವಳಿಕೆಯ ರೀತಿ ಇದೆಯಲ್ಲ, ಅದು ನಿಮ್ಮನ್ನ ಎಂತಹ ಶತ್ರುವು ಸಹ ನಿಮ್ಮ ಮುಂದೆ ಶಮನ ಆಗ್ತಾರೆ. ಆ ಶತ್ರುವಿನ ಶಮನವಾಗುವಂತಹ ಯೋಗ ಫಲ ತಂದುಕೊಡುವಂತವರು ಯಾರು ಅಂತ ಅಂದ್ರೆ ಅವರೇ ಬುಧಗ್ರಹ ಮತ್ತೆ ಗುರುಗ್ರಹ. ನಿಮಗೆ ಆರೋಗ್ಯದಲ್ಲಿ ವ್ಯತ್ಯಾಸವಾಗ್ತಿದೆಯಲ್ಲ, ಹಣಕಾಸಿನ ಆರೋಗ್ಯದಲ್ಲಿ ಹೆಚ್ಚಿನಾದಂತಹ ದುಂದು ವೆಚ್ಚಗಳಾಗುತ್ತಲ್ಲ, ಅದಕ್ಕೆ ನಾವ್ ಏನ್ ಮಾಡ್ಬೇಕು ಅಂತ ಅಂದ್ರೆ ನೋಡಿ, ವಿಶೇಷವಾಗಿ ನಾವು ತಿಳ್ಕೊಳ್ಬೇಕಾಗ್ತದೆ. ಈ ರಾಶಿ ಅಧಿಪತಿ ಬಂದು ಬುಧ. ಈ ಬುಧನಿಗೆ ಅತ್ಯಂತ ಶತ್ರುಗ್ರಹ ಯಾರು ಅಂತಂದ್ರೆ ಕುಜಗ್ರಹ. ಇವರೇ ಮಾರಕದಲ್ಲಿರುವಂತವನು. ಆದ್ದರಿಂದ ಮೃತ್ಯುಂಜಯ ಜಪ, ಧನ್ವಂತರಿ ಆರಾಧನೆ ಇದನ್ನು ಹೆಚ್ಚಿನದಾಗಿ ಮಾಡ್ಬೇಕು ನೀವು. ವಾಸುದೇವಾಯ ವಿದ್ಮಹೆ ವೈದ್ಯ ರೂಪಾಯ ಧೀಮಹಿ ತನ್ನೋ ಅಯಗ್ರೀವ ಪ್ರಚೋದಯಾತ್. ವಾಸುದೇವಾಯ ವಿದ್ಮಹೆ ವೈದ್ಯರಾಜಾಯ ಧೀಮಹಿ ತನ್ನೋ ಧನ್ವಂತರಿ ಪ್ರಚೋದಯಾತ್. ಇದನ್ನು ಯಾವಾಗಲೂ ಸಹ ಪಠಣವನ್ನ ಮಾಡಬೇಕು. ಸಾಧ್ಯವಾದರೆ ಪ್ರತಿ ಬುಧವಾರ ಬುಧವಾರ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಕೂಷ್ಮಾಂಡವನ್ನ, ಕುಂಬಳಕಾಯನ್ನು ದಾನ ಕೊಟ್ಟು ಬನ್ನಿ, ಇನ್ನೂ ಅನುಕೂಲವಾಗುತ್ತೆ. ಶನಿಯ ದೃಷ್ಟಿ ಇದೆ, ಗುರುವಿನ ಯೋಗ ಬಲವಿದೆ. ಶನಿಯ ದೃಷ್ಟಿಯಿಂದ ನಾವು ಬದಲಾವಣೆಗಳನ್ನು ಮಾಡಬೇಕು. ಶನಿಯ ದೃಷ್ಟಿಯಿಂದ ನಾವು ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ಒಂದೇ ಸುಲಭವಾಗಿರುವಂತಹ ಮಾರ್ಗ ಧರ್ಮ, ನ್ಯಾಯ, ನೀತಿಯಲ್ಲಿ ನಮ್ಮ ನಡವಳಿಕೆ ಇರಬೇಕು. ಜೊತೆಗೆ ಸುಳ್ಳು, ಮೋಸ, ವಂಚನೆಯನ್ನ ಮಾಡಬಾರದು. ಇದನ್ನು ಮಾಡಿದ್ರೆ ಶನಿಗೆ ಆಗೋದಿಲ್ಲ. ಅವಾಗ ಶನಿ ಏನಾಗ್ತಾರೆ, ಇನ್ನು ಹೆಚ್ಚಿನದಾದಂತ ಕ್ರೂರ ದೃಷ್ಟಿಗೆ ಹೋಗ್ತಾರೆ. ನಮ್ಮ ಸೌಮ್ಯತೆ, ನಮ್ಮ ಸ್ವಭಾವಗಳು ಚೆನ್ನಾಗಿದ್ರೆ ಶನಿ ಅನುಗ್ರಹಕ್ಕೆ ನಾವೆಲ್ಲರೂ ಸಹ ಪ್ರಾಪ್ತರಾಗ್ತೇವೆ. ನಮಸ್ಕಾರ.